ಸರ್, ನನ್ನ ಹೆಸರು ಮಂಜುನಾಥ್ ಅಂತೇಳಿ, ನಗರದಳ್ಳಿ ಕ್ಯಾಂಪು, ಭದ್ರಾವತಿ ತಾಲೂಕು, Shivamogga ಜಿಲ್ಲೆ. ನಾವು ಇಲ್ಲಿ ಒಂದು ನಾಲ್ಕು ಕಾಲು ಎಕರೆ ಜಮೀನಿದೆ ನಮ್ಮದು. ನಾಲ್ಕು ಕಾಲು ಎಕರೆಯಲ್ಲಿ ಅಡಿಕೆನೇ ಹಾಕಿರೋದು. ಈಗ ಹೊಸ್ದಾಗಿ ಒಂದು ಎರಡು ಎರಡು ಮುಕ್ಕಾಲು ಎಕರೆ ಕಟ್ಟಿದ್ವಿ. ಇದು ಒಂದು ಎರಡು ಎಕರೆ ಆಲ್ರೆಡಿ ತೋಟ ಫಸಲಿ ಬರ್ತಾ ಇದೆ. AMRUTH ಯೂಸ್ ಮಾಡೋಕೆ ಶುರು ಮಾಡಿ ಮೂರು ವರ್ಷ ಆಯಿತು. AMRUTH ಕಂಪ್ನಿಯವ್ರದ್ದು ಅರೇಕಾಗ್ರೋ, ಅಕ್ಷಯ ಮತ್ತು ಕೃಷಿ ಜೀವನ್. ಫಸ್ಟಿಗೆ ನಾವು ಕೆಮಿಕಲ್ ಹಾಕ್ತಿದ್ವಿ, ಹದಿನೈದು ಹದಿನೈದು ಈ ಥರ ಎಲ್ಲ ಗೊಬ್ಬರ ಹಾಕ್ತಾಯಿದ್ವಿ. ಈಗ ಈ ಗೊಬ್ಬರಗಳು ಶುರು ಮಾಡಿದ್ಮೇಲೆ ಸ್ವಲ್ಪ ಗ್ರೋತ್ ಎಲ್ಲ ಚೆನ್ನಾಗಾಗಿದೆ. ಮರಗಳು ನೋಡ್ಲಿಕ್ಕೆ ಒಂಥರ ಕಪ್ಪಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಫಸಲು ಚೆನ್ನಾಗಿದಾವೆ, ಪರವಾಗಿಲ್ಲ. ಈಗ ಇದನ್ನ ಫಸ್ಟು ನಾವು ಕೇಳಿದ್ದು ಇಲ್ಲಿ ಹಳದಮ್ಮ ಟ್ರೇಡರ್ಸ್ ಅಂತ ನಮ್ಮೂರಲ್ಲಿ ಒಂದು ಅಂಗಡಿ ಇದೆ, ಗೊಬ್ಬರದ ಅಂಗಡಿ. ಅಲ್ಲಿ ಮಲ್ಲೇಶಪ್ಪ ಅನ್ನೋರ್ದು, ಅವ್ರ ಅಂಗಡಿಯಿಂದ ಪರ್ಚೇಸ್ ಮಾಡಿದ್ವಿ. ಅವ್ರ ಕಡೆಯಿಂದ ಇದು ಗೊಬ್ಬರ ಪರಿಚಯ ಆಯಿತು. ಅದ್ರ ಮೇಲೆ ಯೂಸ್ ಮಾಡೋಕೆ ಶುರು ಮಾಡಿದ್ವಿ. ರಿಸಲ್ಟ್ ಎಲ್ಲ ಚೆನ್ನಾಗಿದೆ ಸರ್. ಅದಕ್ಕೂ ಇದಕ್ಕೂ ಟ್ಯಾಲಿ ಮಾಡಿದ್ರೆ ಎಷ್ಟೋ ಉಳಿತಾಯ ಆಗುತ್ತೆ, ರೈತರು ಮಾಡ್ಬೋದು. ಫಸ್ಟಿಗೆ ಈ ಗೊಬ್ಬರ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಗರಿಗಳೆಲ್ಲ ಸಣ್ಣವಾಗೋದು ಅಥವಾ ಹಿಂಗಾರಗಳು ಸಣ್ಣಕ್ಕಾಗೋದು, ಆ ಥರ ಎಲ್ಲ ಪ್ರಾಬ್ಲಮ್ ಇತ್ತು. ಈ ಗೊಬ್ಬರ ಶುರು ಆದಮೇಲೆ, ಹಾಕಕ್ಕೆ ಶುರು ಆದಮೇಲೆ ಅದೆಲ್ಲ ಸ್ವಲ್ಪ ಕ್ಲಿಯರ್ ಆಗಿ ಗಿರಿ ಗರಿಗಳೆಲ್ಲ ದೊಡ್ಡವಾಗ್ತಾ ಇದ್ದಾವೆ, ಕಪ್ಪಾಗಿದ್ದಾವೆ, ಮತ್ತು ಹಿಂಗಾರನೂ ದೊಡ್ಡದಾಗಿ ಬರ್ತಾ ಇದ್ದಾವೆ. ಸಾವಯವ ಭೂಮಿನ ಹಾಳು ಮಾಡಲ್ಲ. ರಾಸಾಯನಿಕ ಆದರೆ ಆ ಭೂಮಿನ ಭೂಮಿಯಲ್ಲಿರೋಂಥ ಹುಳುಗಳನ್ನೆಲ್ಲ ಇದು ಮಾಡ್ಕೊಳ್ತಾ ಬರುತ್ತೆ. ಸಾವಯವ ಆದರೆ ಅದನ್ನು ಉತ್ಪಾದನೆ ಮಾಡುತ್ತೆ, ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಸಾವಯವ ಯೂಸ್ ಮಾಡ್ತೀವಿ ನಾವು.